ಹೇಳಿ.
ಜನಾಬಾಯಿ ಸುಭಾಷ್ ಪಂಡ್ರೆ ನನ್ನ ಹೆಸರು ರೀ ಸರ. ನನ್ನ ಗಂಡಗ ಮೋಸ ಮಾಡ್ಯಾನ ರೀ ಅವ್ರ ದೋಸ್ತರು ರೀ. ನಾವು ಕುರಿ ಕಾಯ್ತಿದ್ವಿ ರೀ ಫಸ್ಟ್. ಕುರಿ ಕಾಯಿ ಮುಂದೆ ಅವ್ರು ಬಂದು ದೋಸ್ತಿ ಆಗ್ಯದ ರೀ. ದೋಸ್ತಿ ಆಗಿ ಅವ್ರು ಹಂಗೆ ಹಿಂಗೆ ಅಂತ ಹೇಳ್ಕೋತ ಬಂದ್ರು. ಹಂಗೆ ಬಂದು ನನಗೆ ನೌಕ್ರಿಗೆ ರೊಕ್ಕ ಕಮ್ಮಿ ಬಿದ್ದದ ಸುಭಾಸ, ರೊಕ್ಕ ಕೊಡ್ರಿ ಅಂತ ಅವರು ಬೆನ್ನು ಹತ್ತಿದ್ರು.
ಯಾರು?
ಸುರೇಶ್ ಭೀಮಪ್ಪ ಪಾತ್ರೋಟ್ ರೀ.
ಏನು ಮಾಡ್ತಾರೆ ಅವ್ರು?
ಅವ್ರು ಪೊಲೀಸ್ ಡ್ಯೂಟಿ ಮಾಡ್ತಾನೆ ರೀ.
ಹ್ಞೂ.
ಅವ್ರನ್ನು ಬೆನ್ನು ಹತ್ತಾನ. ಇವ್ರೇನಂದರು, ನಮ್ಮ ಕುರಿನ ಐತ್ರಿ ಸರ, ಕುರಿ ಮಾರಿ ನಿಮ್ಗೆ ರೊಕ್ಕ ಕೊಡ್ತೀನಿ ರೀ, ನಿಮ್ಮ ಡ್ಯೂಟಿ ಚಾಲು ಐತಂದ್ರೆ ನಮ್ಗೆ ರೊಕ್ಕ ಕೊಡಾಕ್ತೀರ ಅಂತ ಅವಾಗ ಹೇಳ್ಯಾರ ರೀ. ಈಗ 15 ವರ್ಷ ಐತ್ರಿ, ಇನ್ನಾದ್ರೂ ಅವ್ರು 1 ರೂಪಾಯಿ ಕೊಡಲಿಲ್ಲ ರೀ. ಇಲ್ಲಿ ಬಂದು ಫಸ್ಟ್ ಗುಳಗುಂಟ ಪೊಲೀಸಾಗ ಕಂಪ್ಲೇಂಟ್ ಕೊಟ್ಟಿದ್ದೇವೆ ರೀ. ಅವರು ನಮ್ಗೆ ಇದು ಮಾಡಲಿಲ್ಲ ರೀ ಸರ್. ಅಲ್ಲಿಂದ ಮುಂದೆ ಹೋಗಿ ಎಲ್ಲ ಕಡೆ ತಿರ್ಗಾಡಿದ್ರು, ಜಳಕಿ ಪೊಲೀಸ್ ಸ್ಟೇಷನ್ಗೆ ಹೋದ್ರಿ, ಅಲ್ಲಿನೂ ನ್ಯಾಯ ಸಿಕ್ಕಿಲ್ಲ ರೀ. ಅಲ್ಲಿಂದ ಮುಂದೆ ಮತ್ತೆ ಇದಕ್ಕೆ IGP ಬಳಿ ಹೋದೆವು ರೀ, ಅಲ್ಲಿನೂ ನಿಮ್ಗೆ ನ್ಯಾಯ ಸಿಕ್ಕಿಲ್ಲ ರೀ. IGPಲಿ ಫೋನ್ ಹಚ್ಚಿ ಹೇಳ್ದಾಗ ಹೋಗಿ ಕೂಡಿ ಪೊಲೀಸ್ ಸ್ಟೇಷನ್ದಾಗ ಹಚ್ಚಿರಿ, ನಿಡಗುಂದ ಪೊಲೀಸ್ ಸ್ಟೇಷನ್ ಹಾಕ್ಯಾರ. ಅಲ್ಲಿ ಹೋಗಿ ಕೇಳೋಣ, ಡಿಪಾರ್ಟ್ಮೆಂಟ್ ಲೆವೆಲ್ ಹಾಕ್ಯಾವ್ರಿ ಅಮ್ಮ, ನಿಮ್ಗೇನು ಗೊತ್ತಾಗಂಗಿಲ್ಲ ಹೋರಿ ಅಂದರು. ನಮಗೆ ಸಾಲಿನೇ ಕಲ್ತಿರ ನಮ್ಗೇನು ಗೊತ್ತಾಗಂಗಿಲ್ಲ ರೀ ಅದ್ರಾಗ. ಹ್ಞೂ ಆತು ಅಲ್ಲಿಂದ ಬಂದೇವ್ರಿ. ಮತ್ತೆ ಬರೋಣ ಮುಂದೆ ಹಾಗೆ ಹಾಕೋತೆ ಹೋಗ್ಯಾರ, ಹ್ಞೂ ಹ್ಞೂ ಅನ್ಕೋತ ಹಾಕಿ 15 ವರ್ಷ ಜಗದ್ರು. ಜಗ್ರು ಇನ್ನಾದರೂ ನಮ್ಗೇನು ಹೇಳಿಲ್ಲ ರೀ. ಅಲೋಕ್ ಕುಮಾರ್ ಬಂದ್ರಿ ಬಿಜಾಪುರಕ್ಕೆ. ಅಲೋಕ್ ಕುಮಾರ್ ಬರೋಣ ಅದೇ ಕೇಳಿದೆವ್ರು. ಅವಾಗರು ಅವ್ರು ಪೊಲೀಸ್ದವ್ರು ಎಲ್ಲರೂ ಸಾಥ್ ಕೊಟ್ಟು ಅವ್ನು ಓಡಿಸಿ ಹಚ್ಬಿಟ್ಟಾರೆ. ಅವನು ನ್ಯಾಯ ಸಿಕ್ಕಿಲ್ಲ ರೀ. ಇನ್ನು ಅವ್ರದ್ದು ನ್ಯಾಯ ಸಿಕ್ಕಿಲ್ಲ. ಮತ್ತು ಇಲ್ಲಿಂದ ಇಂಡಿ ಡಿ ಎಂಕುರ್ಗಿ ಅಂತ ಹಾಕ್ಯಾರ ರೀ. ಅಲ್ಲಿ ಹೋದ್ರು ನಮ್ಮಂಥದ್ದು ಕಳ್ಸ್ಯಾರ ಅಂತ ಹೇಳ್ತಾರೆ. ಇಲ್ಲಿ SP ನಮಗೇನು ಹೇಳಲ್ಲಾಗ್ಯಾರ ಇನ್ನಾದ್ರೂ. SP ಬಳಿ ಹೋಗಿ 4-5 ಸರಿ ಐತ್ರಿ, ಅವರು ಸುಖ ಹೇಳಲ್ಲ ತಯಾರಿಲ್ಲ ರೀ. ಆದ್ರೂ ನ್ಯಾಯ ಕೊಟ್ಟಿಲ್ಲ ರೀ.
ಅಲ್ಲ, ಇದು 1.5 ವರ್ಷ ಹಿಂದೆ ನಾವು ಸುದ್ದಿ ಮಾಡಿದ್ದೀವಿ. ಇದನ್ನ ಯಾಕೆ ನೀವು ಹೊಳ್ಳಿ ಮತ್ತೆ ಕೇಳಿಲ್ಲ ಅವರಿಗೆ?
ಕೇಳ್ಯಾರ ಸರ್ಕಾರ ಕೇಳ್ಕೊತೇವ್ರಿ ಅವ್ರ ಹಿಂದೆ ಅದೇ ಅವ್ರ ಕರೆ ನಮ್ಗೆ ನ್ಯಾಯನೂ ಕೊಡಲ್ಲಾಗ್ಯಾರ ಇನ್ನಾದರೂ. ಹ್ಞೂ ಆಯ್ತು ಕೊಡ್ತೇವೆ ಹೋರಿ ಅಂತ ಹೇಳ್ತಾರೆ, ಆದ್ರೆ ನಮ್ಗೆ ಏನು ಗೊತ್ತೇ ಆಗಂಗಿಲ್ಲ ರೀ ಕಾಗದ್ನ್ಯಾಗ. ಹ್ಞೂ ಆತು ಹೋಗುದು ಮನೆಗೆ ಕುಂದ್ರದು ರೀ. ಮತ್ತೆ ಹೊಳ್ಳಿ ಹೋಗಾನು ಆಯ್ತು ಮಾಡ್ತೇವೆ ಹೋರಿ ನಿಮ್ಗೇನು ಮಾಡೋದು ಅಂತ ಹೇಳಿ ನಮ್ಗೆ ಹಾಗೆ ಕಳಿಸ್ತಾರೆ. ಇನ್ನಾದರೂ ನಮ್ಗೆ ನ್ಯಾಯನೂ ಕೊಡಲ್ಲಾಗ್ಯಾರ ರೀ.
ನಿಮ್ಗೆ ಯಾವುದೇ ರೀತಿಯಿಂದ ರೊಕ್ಕ ಬಂದಿಲ್ಲ?
ಯಾವ ರೊಕ್ಕನೇ ಬಂದಿಲ್ಲ ರೀ ಇನ್ನಾದ್ರೂ.
ಎಷ್ಟು ಒಂದು ಸ್ವಲ್ಪ ಅಮೌಂಟ್ ಕೊಟ್ಟೇ ಇಲ್ಲ?
ಏನು 1 ರೂಪಾಯಿನೂ ಕೊಟ್ಟಿಲ್ಲ ರೀ.
ಆ ಅಧಿಕಾರಿ ಕೇಳಿದ್ರೆ ಏನಂತಾರಮ್ಮ?
ಅದಕ್ಕೆ ಕೇಳೋಣ, ಹ್ಞೂ ರೀ ಕೊಡ್ಲಕ್ಕ ಹಚ್ತೇವ್ರಿ ಅಂತ ಹೇಳ್ತಾರೆ, ಹಾಗೆ ಕಳಿಸ್ತಾರೆ ಮನೆಗೆ ರೀ. ಅವ್ನಿಗೆ ಕೇಳ್ಯಾರ ಡೈರೆಕ್ಟ್ ಹೋಗಿ, ಏ ನನ್ನ ಕೈಲೇ ಕೊಡೋದು ಆಗಂಗಿಲ್ಲ ಹೋಗು, ನನ್ನ ಡ್ಯೂಟಿ ತೆಗೆದಿರಿ ಹಿಂಗೆ ಹಂಗೆ ಅಂತ ಹೇಳಿ ದಬಾಕ್ನೆ ಹಾಕ್ಲಾಗತ್ತಾರೆ ರೀ.
ಹಾಂ. ಅಂದ್ರೆ ನೀವು ಕಂಪ್ಲೇಂಟ್ ಅಲ್ಲ, ನೀವು ಅವನಿಗೆ ಮೋಸ ಮಾಡಿದ್ರೆ ಅಂದ್ರೆ ನೀವ್ಯಾಕೆ ಅವನಿಗೆ ಕಂಪ್ಲೇಂಟ್ ಮಾಡ್ತಿದ್ರಿ?
ಮತ್ತು ನಮ್ಮ ರೊಕ್ಕ ಕೊಡಾತ್ ಮಾಡಿದವ್ರು ಕಂಪ್ಲೇಂಟ ಈಗ ನಮಗೆ ಹೊಳ್ಳಿ ಬಿದ್ದಾನ ರೀ, ನಮ್ಮ ಜಗಳಕ್ಕೆ ಬರ್ಲಾತ್ತಾನ ರೀ ಹೊಳ್ಳಿ.
ಏನಂತಾನ್ರಿ ಈಗ ಅವ?
ಏ ನಾವು ಕೊಡಂಗಿಲ್ಲ, ಏನು ಮಾಡ್ಕೋತೀರಿ ಮಾಡ್ಕೋರಿ, ನಾ ಪೊಲೀಸ್ ನಂಗೆ ಗೊತ್ತಿಲ್ಲ ಅಂತ ಹೇಳಿ ಹಿಂಗೆ ಹೇಳ್ತಾರೆ ರೀ.
ಅಂದ್ರೆ ಪೊಲೀಸರು ಏನಂದ್ರೆ ನಿಮ್ಮ ಮೇಲೆ ಆರೋಪ ಮಾಡಿ ನಿಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾನೆ.
ಹ್ಞೂ ದಬಾಕಿ ಮಾಡ್ಲತ್ತಾನ ರೀ.
ಏನು ಹೊಡಿತೀನಿ ಬಡಿತೀನಿ ನಿಮಗೆ,
ಹ್ಞೂ ನಾ ಪೊಲೀಸ್ ಅದ ನಿಮ್ಗೆ ಗೊತ್ತಾಗಂಗಿಲ್ಲ, ನಾ ಹೊಡಿತೀನಿ ನೋಡಿ, ನೀವು ಹೋಗ್ತಿರಲ್ಲ ಸುಮ್ಮ ಹಿಂಗೆ ಅಂತಾರೆ ರೀ.
ಏನು ಒಳಗೆ ಹಾಕ್ತೀನಿ ಮಾಡ್ತೀನಿ ಅಂತೇಳಿ ಅಂಜಿಕೆ ಹಾಕ್ತಾರ.
ಹ್ಞೂ ಅಂಜಿಕೆ ಹಾಕ್ಲತ್ತಾರೆ.
ಎಷ್ಟು ಸಲ ಅಂಜಿಕೆ ಹಾಕ್ಯಾರ ನಿಮಗೆ?
ಈಗ ಸರ್ಕಾರ ಹಿಂಗೆ ಅಂಜಿಕೆ ಹಾಕ್ಕೋತೇ ಬಂದಾನ ರೀ.
ಅಂದ್ರೆ ಯಾವಾಗ ಯಾವಾಗ ಕೇಳಿದ್ರೆ ಅವಾಗ ಅಂಜಿಕೆ ಹಾಕೋತ ಹೊಂಟಾರ.
ಹ್ಞೂ, ಮನೆ ಹೋಗಾನ ಕೇಳೋಣ ಅಂಜಿಕೆನೇ ಹಾಕ್ತಾನೆ ರೀ. ಇಲ್ಲಿ ಹೊರಗೆ ಸಿಕ್ಕಲ್ಲಿ ಕೇಳಿದ್ರು ಅಂಜಿಕೆನೇ ಹಾಕ್ತಾನೆ ರೀ. ನಿಮ್ಗೆ ಸದ್ಯ ಈಗ ಹಾಕ್ತೀನಿ ನೋಡಿ ಒಳಗೆ ಹಾಕ್ತೆ ಹಿಂಗೆ ಹೇಳ್ತಾರೆ.
ಅಲ್ಲ, ಬಡವ್ರು ಅದ್ರಿ ಅಂದ್ರೆ ಇವಾಗ ನಿಮಗೆ ನ್ಯಾಯ ಕೊಡಂಗಿಲ್ಲ ಅಂದ್ರೆ ಇದೇ ಥರ ಮಾಡ್ಕೊತ ಹೋಗೋರು. ನಿಮ್ಮಂತ ಹಿಂಗೆ ಎಷ್ಟು ಜನಕ್ಕೆ ಮಾಡ್ಯಾರ ಅವರು?
ಹ್ಞೂ, ಎಷ್ಟು ಜನ ಮೋಸ ಮಾಡ್ಕೋತೆ ಬಂದಾರ ಹಂಗೆ. ನಮ್ಮ ಊರಾಗೂ ಭಾಳ ಮಂದಿಗೆ ಮೋಸ ಮಾಡ್ಯಾನ ರೀ. ಹಿಂಗೆ ಮೋಸ ಮಾಡ್ಕೋತೆ ಬಂದಾರ ರೀ.
ಹ್ಞೂ. ಅಂದ್ರೆ ನೀವು ಒಟ್ಟು ಬಡವರು ಎಲ್ಲಿ ಕಾಣುತ್ತಾರ ಅಂತಲ್ಲಿ ಎಲ್ಲ ಹಿಂಗೆ ಮಾಡ್ಕೊತ ಹೋಗ್ತಾರೆ ನಾವು.
ಹ್ಞೂ, ಹಿಂಗೆ ಮಾಡ್ಕೋತೆ ಹೊಂಟಾನ ರೀ.
ಈಗ SP ಸಾಹೇಬರಿಗೆ ನೀವು ಏನಂತ ಮನವಿ ಮಾಡಾಕತ್ತೀರಿ ಈಗ?
ಈಗ ಅದು ಇಂಡಿದಿಂದ ಏನು ಬಂದದ ಅದನ್ನು ನಮ್ಗೆ ಏನಾಗ್ಯದ ಕೇಳಾತ್ತೀರ ನಾವು. ಅದನ್ನು ಹೇಳ್ಬೇಕು ರೀ ಅವರು. ಹೇಳ್ಲಿಕ್ಕಂದ್ರೆ ನಮ್ದು ಏನು ಏಳು ಮಕ್ಕಳು ಹೆಣ್ಮಕ್ಳು ಅದಾರ ನನ್ಗೆ ರೀ. ಅವು ಕೊಡ್ಲಿಕ್ಕ ಅಂದ್ರೆ ಎಲ್ಲರೂ ಹೋಗಿ ಅಲ್ಲಿ SP ಸಾಹೇಬ್ರ ಮುಂದೆ ಸಾಯ್ತೇವ್ರಿ ನಾವು ಈ ಸಲ ತಗೊಂಡು.
ನೀವು ಕೊನೆಯ ದಾರಿ ಇದೆ ಅನ್ಕೊಂಡ್ರಿ.
ಹ್ಞೂ, ಇದೇ ಅನ್ಕೊಂಡೇವ್ರಿ ನಾವು.
ನಿಮ್ಮ ನ್ಯಾಯ ಸಿಗ್ಲಿಲ್ಲ ಲಾಸ್ಟ್ ಐತಿ.
ನಮ್ಗೆ ನ್ಯಾಯ ಸಿಕ್ಕಿಲ್ಲ ರೀ. ಇದ್ದಿದ್ದು ಕುರಿನೂ ಕಳ್ಕೊಂಡೇವ್ರಿ. ನಮ್ಗೆ ಹೊಲ ಅಂದ್ರೆ ಇಲ್ಲ ರೀ ನಮ್ಗೆ. ಇದು
ಈಗ ಒಟ್ಟಾರೆ ಅಧಿಕಾರ ದುರುಪಯೋಗ ಮಾಡ್ಕೋತಾನೆ, ಅಂಜಿಸ್ತಾನೆ ನಿಮ್ಗೆ ಪೊಲೀಸ್.
ಹ್ಞೂ, ಬರೀ ಅಂಜ್ಕುಸ್ಕೊಂಡು ಹೊಂಟಾನ ರೀ.
ಅವಂದು.
ನಿಮ್ಮ ಹತ್ರ ಅನ್ಸಿದ್ದು ಏನಾದ್ರು ಫೋನ್ಯಾಗ ಮಾತಾಡಿದೇನು ಆಡಿಯೋ ಗಿಡಿಯೋ ಅದನ್ರಿ ಮಾತ್ರ?
ಏನು ಅದು ಏನಿಲ್ಲ ರೀ, ನಮ್ಮಲ್ಲಿ ಸಣ್ಣ ಮೊಬೈಲ್ದು ಐತ್ರಿ, ಅದ್ರಾಗ ಏನು ರೆಕಾರ್ಡ್ ಮಾಡ್ಲಾಕ ಬರಲ್ಲ ರೀ ನಮ್ಗೆ.
ನಿಮ್ಮ ಹತ್ರ ದಾಖಲೆ ಏನೋ ಅವ್ರು ರೊಕ್ಕ ಕೊಟ್ಟಿದ್ದು ಅವನಿಗೆ
ಅವ್ನ್ದು ಚೆಕ್ ಐತ್ರಿ, ಬಾಂಡ್ ಐತ್ರಿ, ಮತ್ತೊಂದು ಇದು ಕೋಟ ಚೆಕ್ ಕೊಟ್ಟಾನ ರೀ. ಅದ್ರಾಗ ಬ್ಯಾಂಕ್ನಾಗ ಹಾಕಿದ್ರೆ ತೊಗೊಂಡಿಲ್ಲ ರೀ ಅವರೇ. ಬ್ಯಾಂಕ್ನವರು ಬೈದು ಕಳ್ಸ್ಯಾರ.
ಬ್ಲ್ಯಾಕ್ ಮೇಲ್ ಮಾಡ್ಯಾನ್ರಿ.
ಹಾಂ,
ಮತ್ತು ಜನಸಾಮಾನ್ಯರು ಬ್ಲ್ಯಾಕ್ ಮೇಲ್ ಮಾಡಿದ್ರೆ ಈಗ ಸರ್ಕಾರ ಬಿಡುತ್ತೇನ್ರಿ? ಹಿಂಗೆ ಮಾಡಿದ್ರೆ ಕಾನೂನು ಬಿಡ್ತಾರೆ?
ಏನು ನಮ್ಗೆ ಒಟ್ಟೆ ನಮ್ಮ ಸಾಲಿನೇ ಕಲ್ತಿರ ನಮ್ಗೆ ಗೊತ್ತೇ ಆಗಂಗಿಲ್ಲ. ಕೊಡ್ತಾ ಹೋರೆ ಮಾತು ಹೇಳಿ ಹಿಂಗೆ ಕಳಿಸ್ತಾರೆ ಕೋರ್ಟ್ನ್ಯಾಗನು.
ಒಟ್ಟು ಅಧಿಕಾರಿಗಳು ಬ್ಲ್ಯಾಕ್ ಮಾಡಿದ್ರು ನಡೀತದ, 420 ಕೇಸ್ ಇದ್ರೆ ನಡೀತದ, ಏನಿದ್ರು ಅವ್ರು ಮಾಡ್ದಂಗೆ ಅವ್ರು ಮಾಡಿದ್ದೆ ಮಾರ್ಗ ತಾವು ತಿಳ್ಕೊಂಡ್ರಿ.
ಹಾಂ, ಅದೇ ಮಾಡ್ಲಾತ್ತಾರ ಈಗ. ನಾವು ಈ 3 ವರ್ಷ ಆಯ್ತು ರೀ ನಾವು ಕೇಸ್ ಹಾಕಿ, ಅದೇ ನಡ್ದದ ನೋಡಿರಿ. ಇನ್ನಾದರೂ 1 ರೂಪಾಯಿ ಕೊಟ್ಟಿಲ್ಲ ರೀ ಅವರು.
ಈಗ ಒಟ್ಟು ನೀವು ಬಡವ್ರ ಅಂತ ನಿಮ್ಗೆ ಹೇಳಿಸಿ ಮಾತಾಡೋದು ಅಂತ ನಾ ಅಧಿಕಾರ ಅಂತ ದುರುಪಯೋಗ ಅನ್ಸೋದು ಮಾಡ್ತಾರೇನ್ರಿ?
ಹ್ಞೂ ಹ್ಞೂ, ಅವ ಇವ ಪತ್ರೋಟ ಅಂಜ್ಕೊಂಡು ಹೊಂಟಾನ ರೀ ನಮ್ಗೆ.
ಹಾಂ ಹಾಂ.
ಕೊಡಂಗಿಲ್ಲ, ಏನು ಮಾಡ್ಕೋತೀರಿ ಮಾಡ್ಕೋ ಹೋಗ್ರಿ ಅಂತ ಹೇಳ್ತಾರೆ.
ಅಲ್ರಿ, ಈಗ ಅಧಿಕಾರಿ ಏನು ಮಾಡಿದ್ರು ನಡೀತದೆ, ಜನಸಾಮಾನ್ಯ ಮಾಡಿದ್ರೆ ನಡೀದಿಲ್ಲನ್ರಿ?
ನಡೆಯಲ್ಲ ರೀ, ನಾವು ಏನು ಮಾಡಿದ್ರು ನಡೆಯಂಗಿಲ್ಲ ರೀ, ಅವ್ರದ್ದೇ ನಡಿಲತ್ತದ ರೀ ಎಲ್ಲ.
ಒಟ್ಟು ನೀವೇನ್ರ ಮಾಡಿದ್ರೆ ಜೈಲಿಗೆ ಹಾಕೋದು ಅದೆಲ್ಲ ಮಾಡ್ತಾರೆ.
ಹ್ಞೂ
ಮತ್ತು ಜನಸಾಮಾನ್ಯರಿಗೆ ಕಾನೂನಲ್ಲಿ ಅದತ್ತು ವಿಚಾರ ರೀ. ಈಗ ಅಧಿಕಾರಿಗಳಿಗೆ ಕಾನೂನು ಅದ, ಅವರು ಮೇಲೆ ಯಾವುದೇ ಕೇಸ್ ಇರಲಿ, ಮರ್ಡರ್ ಕೇಸ್ ಇರಲಿ, 420 ಇರಲಿ, ಮತ್ತು ಹೊಳ್ಳಿ ರೀ ಜಾಬಿಗೆ ತಗೋತಾರೆ.
ಹ್ಞೂ, ನಮ್ಗೆ
420ಗೆ ಬೇಲಿಲ್ಲ, ಹೆಂಗೆ ಅವ್ರು ಬೇಲ್ ಕೊಟ್ಟು ನೀವು ರಿಟರ್ನ್ ಜಾಬ್ ಕೊಟ್ರಿ ಮತ್ತೆ ಹೊಳ್ಳಿ?
ಈಗ ಕೊಟ್ಟ ನಿಮ್ಗೆ ಏನು ಕೊಡ್ಲಾಗೆ ತಯಾರಿಲ್ಲ ರೀ. ಬರೀ ಅವ್ರು ಹೊಳ್ಳಿ ಮತ್ತೆ ಡ್ಯೂಟಿಗೆ ತೊಗೊಂಡಾರತ್ತ ರೀ. ಡ್ಯೂಟಿ 6 ತಿಂಗಳು ಬಿಟ್ಟಿದ್ರು ಅವರು, ಈಗ ಮತ್ತೆ ಡ್ಯೂಟಿಗೆ ತೊಗೊಂಡಾರ ರೀ ಅವ್ರು ರೊಕ್ಕ.
ಹ್ಞೂ. ಅಧಿಕಾರಿಗಳು ಏನು ಮಾಡೋದು ನಡೀತಾವ, ಒಟ್ಟು ಜನಸಾಮಾನ್ಯ ಏನು ಮಾಡಂಗಿಲ್ಲ ಒಟ್ಟು.
ಹ್ಞೂ, ಅವ್ರು ಅಧಿಕಾರ ಮಾಡ್ದವ್ರು ಎಲ್ಲ ನಡೀತದ ರೀ, ನಮ್ದು ಏನೂ ನಡೆಯಲಾಗ್ಯದ ನೋಡಿರಿ. ಅವ್ರ ಅಧಿಕಾರದವ್ರದ್ದು ಏನು ಮಾಡ್ತಾರೆ ಅವ್ರದ್ದೆಲ್ಲ ನಡಿಲತ್ತದ ರೀ, ನಮ್ದು ಏನೂ ನಡಿಲಾಗ್ಯದ ನೋಡಿರಿ.
ಈಗ SP ಅವ್ರಿಗೆ ಏನು ಹೇಳ್ತೀರಿ ಇದ್ರ ಬಗ್ಗೆ?
SP ಅವ್ರಿಗೆ ನಮ್ದು ಇದ್ದಿದ್ದು ಏನು ನಡ್ದದ ಅದನ್ನು ಕೇಳ್ಬೇಕು ರೀ ನಾವು. ಅವು ಹಿಂದಿ ಒಳಗೆ ಏನು ನಡ್ದದ ರೀ ಅದನ್ನು ಹೇಳ್ಬೇಕಂತ ಕೇಳತ್ತೀವಿ ಅವ್ರಿಗೆ. ಅವ್ರ ಬಳಿನೂ ಹೋಗಿ ಇವು 4ನೇ ಸರಿ ಐತ್ರಿ ಹೊಂಟೇವ್ರಿ. ಇನ್ನಾದ್ರೂ ಅವ್ನು ಹ್ಞೂ ಅನ್ಕೋತ ಕಳ್ಸಲಾಗತ್ತಾರ.
ಒಟ್ಟು ಯಾವುದೋ ಏನೋ ಕ್ರಮ ತಗೋತಿಲ್ಲ ರೀ.
ಏನೂ ತೊಗೊಂಡೇ ಇಲ್ಲ ರೀ. ಹ್ಞೂ ರೀ ಕಳಿಸ್ತೇವೆ ಅಂತ ಹೇಳ್ತಾರೆ, ಮತ್ತು ಮುಂದೆ ಹಂಗೆ ಹಾಕೊಳತ್ತಾರ ಅವ್ರು.
ಇದು ಇನ್ನೊಮ್ಮೆ ಅವನ ಹೆಸರು ಹೇಳಮ್ಮ.
ಸುರೇಶ ಭೀಮಪ್ಪ ಪಾತ್ರೋಟ್.
ಈತನಿಗೆ ನೀವು ಕೊಟ್ಟಿದ್ದು?
ಹ್ಞೂ, ನಾವು ಕೊಟ್ಟಿದ್ದು ರೊಕ್ಕ ರೀ.
ನೀವು ನಿಮ್ಮ ಹೆಸರು ಹೇಳಿ.
ನಮ್ದು ಹೆಸರು ಜನಾಬಾಯ್ ಸುಭಾಷ್ ಪಾಂಡ್ರೆ.
ಸುರೇಶ್ ಅವ್ರು ಎಲ್ಲಿರ್ತಾರ?
ಸುರೇಶ್ ಅವರು ಈಗ ಜಳಕಿ ಡ್ಯೂಟಿ ಮಾಡ್ಲಾತ್ತಾನ ರೀ.
ಮೂಲತಃ ಎಲ್ಲಿಯವರು ಅವರು? ಹೆಂಗೆ, ಯಾವ ಊರು?
ಅವ್ರದ್ದು ಶಿವನ್ಗಿ.
ಶಿವನಿಗೆ. ನಿಮ್ದು ಯಾವ ಊರು?
ನಮ್ದು ಗುನ್ನಾಪುರ ರೀ.
ಗುನ್ನಾಪುರ.
ಹ್ಞೂ.
ಶಿವನಿಗೆ ಗುನ್ನಾಪುರದಿಂದ ಹೋಗೋದು ಬರೋದು ನಿಮ್ಮ ಮನೆಗೆ ಸಂಪರ್ಕ ಚೆನ್ನಾಗಿತ್ತು ಅವ್ರದ್ದು?
ಹಾಂ, ಚೆನ್ನಾಗಿತ್ತು ರೀ ಅವಾಗ.
ಇದು ರೊಕ್ಕದ ವ್ಯವಹಾರದಲ್ಲಿ ಗೆಳೆತನ ಕೆಡಿಸ್ತೈತಿ.
ಹ್ಞೂ, ರೊಕ್ಕ ವ್ಯವಹಾರದಾಗ ತೊಗೊಂಡು ಹೋಗಾನ. ಮುಂದೆ ಹಾಗೆ ಒಂದು 10 ವರ್ಷ ಚಲು ಇತ್ತು ರೀ. ರೊಕ್ಕ ಕೊಡ್ರಿ ಅಂತ ಕೇಳಕ್ಕೆ ಹೋಗಾನ, ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಅನ್ಕೋತ ಹೋದರು. ಕೊಡ್ತಾರೆ ಬಿಡು ಅಂತ ನಾವು ಇದು ಮಾಡ್ದೇವು ರೀ. ಹಿಂದಾಡು ಕೊಡ್ಲಾರ ಬಟ್ಯಾಕ ಹೋಗಿ ನಾವು ಕೇಸ್ ಮಾಡ್ದೇವು ರೀ. ಕೇಸ್ ಮಾಡಾರ ಅಲ್ಲಿದಿಂದ ಅವ್ರು ದೂರ ಅದಾರ, ನಾವು ದೂರ ಇದೇವೆ ರೀ.
ಅಲ್ಲ, ಇದ್ರ ಬಗ್ಗೆ ನಿಮ್ಮ ಊರಲ್ಲಿ ಯಾರಿಗಾರ ಹಿರಿಯರಿಗೆ ಅದು ಏನೋ ಹೇಳಿ ಇದು ಮಾಡಿದ್ದೀರಿ?
ಒಟ್ಟು ಅಂಜ್ಕೋತ ಹೊಂಟಾನ ರೀ. ಹ್ಞೂ, ನಮ್ಮ ಊರನವ್ರು ಹಿರಿಯರ್ಗೆ ಎಲ್ಲರ್ಗೆ ಗೊತ್ತೈತೆ ರೀ, ಎಲ್ಲರ್ಗೆ ಗೊತ್ತೈತೆ ರೀ.
ಗೊತ್ತು.
ನ್ಯಾಯವೂ ನಾಲ್ಕೈದು ಸರಿ ನ್ಯಾಯ ಆಗ್ಯದ ರೀ. ಇದೂ ಅವ್ರಿಗೂ ಕೊಡ್ತೀನಿ ಅಂತ ಹೇಳಿ ಪಾಸಿ ಮಾಡ್ಕೋತ ಹೊಂಟಾನ ರೀ. ಒಟ್ಟು ರೊಕ್ಕನೂ ಹಾಂ ಇವತ್ತು ಕೊಡ್ತೀನಿ ರೀ, ಈ ತಾರೀಕಿಗೆ ಕೊಡ್ತೀನಿ, ತಾರೀಕು ಅಂದ್ರೆ ನಮ್ಗೆ ಗೊತ್ತೇ ಆಗಲ್ಲ ರೀ, ತಿಂಗ್ಳೂ ಗೊತ್ತಾಗಂಗಿಲ್ಲ ರೀ. ಬರೀ ತಾರೀಕು ತಿಂಗ್ಳು ಹೇಳ್ಕೋತ ಹೋಗ್ತಾನೆ ರೀ, ಇನ್ನಾದರೂ ರೊಕ್ಕ ಕೊಟ್ಟಿಲ್ಲ ರೀ.
ಬರೀ ಸುಳ್ಳು ಹೇಳ್ಕೊತ ಹೊಂಟಾನ್ರಿ.
ಹ್ಞೂ, ಬರೀ ಸುಳ್ಳು ಹೇಳ್ತಾನೆ ರೀ.
ಹ್ಞೂ. ಮತ್ತೀಗ ಜನಸಾಮಾನ್ಯರಿಗೆ ಕಾನೂನು ಅದಂತಾರ, ಆ ಕಾನೂನು ಎಲ್ಲಿ ಅದಂತ ನಮ್ಗೆ ಅರ್ಥ ಆಗಲಿಲ್ಲ.
ಜನ ಸಾಮಾನ್ಯವ್ರಿಗೆ ಕಾನೂನಲ್ಲೇ ಕೊಟ್ಟಿಲ್ಲ ರೀ, ಅವ್ರಿಗೆ ಗೊತ್ತೇ ಇಲ್ಲ ರೀ ಅವ್ರಿಗೆ. ಅವ್ರು ಅಟ್ಟೆ ಇದು ಮಾಡ್ತಾರಲ್ಲ, ಡ್ಯೂಟಿ ಮಾಡೋರಿಗೆ ಅಷ್ಟೇ ಇದು ಐತ್ರಿ ಅವ್ರಿಗೆ. ನಮ್ಮಂಥವ್ರಿಗೆ ಬಡವ್ರ ಮಂದಿಗೆ ಏನೂ ಕೊಟ್ಟೇ ಇಲ್ಲ ರೀ. ಇನ್ನಾದ್ರೂ ನ್ಯಾಯ ಕೊಡಿಸಿಲ್ಲ ರೀ ಅವ್ರು.
ಒಟ್ಟು ಅಧಿಕಾರಿಗಳು 420 ಮಾಡಲಿ, ಬ್ಲ್ಯಾಕ್ ಮೇಲ್ ಮಾಡಲಿ, ಮರ್ಡರ್ ಮಾಡಲಿ, ಕಳ್ತನ ಮಾಡಲಿ, ಯಾವುದೇ ಮಾಡಿದ್ರು ಒಟ್ಟು ಅವ್ರಿಗೆ ಕೇಸ್ ಇಲ್ಲ.
ಹ್ಞೂ, ಅವ್ರ ಕೇಸೇ ಇಲ್ಲ ರೀ ಅವ್ರಿಗೆ. ಅದೇ ನಡ್ದದ ರೀ, ಕೇಸ್ ಇಲ್ಲಾರ್ದಂಗೆ ನಡ್ದದ ರೀ ಅವ್ರ ಮ್ಯಾಗ.
ಈಗ ನಿಮ್ಮದೇ ಉದಾಹರಣೆ.
ಈಗ ನಮ್ಮ ಮ್ಯಾಗೆ ಕೇಸ್ ಹಾಕೋ ಪ್ರಯತ್ನ ನಡ್ದಾರ ಅವಂದು. ನಮಗೆ ಹಾಕಿ ಒಳಗೆ ಹಾಕ್ಬೇಕಂತ ಮಾಡ್ಲಾತ್ತಾನ ರೀ ಅವ. ಅವ ಏನು ಮಾಡಿದ್ರು ನಡೀತದೆ ರೀ.
ಕೈಯಿಂದ ರೊಕ್ಕ ಕೊಟ್ಟು ಕೇಸ್ ಹಾಕೊಂಡು ಒಳಗೆ ಹೋಗ್ಬೇಕಂದಂಗೆ ಆಯ್ತು ಜನಸಾಮಾನ್ಯರು.
ಹ್ಞೂ, ಅದೇ ಕೈದಿಂದ ಕೊಟ್ಟೆ ಒಳಗೆ ಹೋಗ್ಬೇಕಾಗ್ಯದ ರೀ ನಮಗೆ.
ಸರಿ, ನಿಮ್ಮ ಹೆಸರು ಹೇಳಮ್ಮ.
ನನ್ನ ಹೆಸರು ಜನಾಬಾಯಿ ಸುಭಾಷ್ ಪಾಂಡ್ರೆ, ನಮ್ಮೂರು ಗುನ್ನಾಪುರ.
ಸರ್ ನಮಸ್ಕಾರ. ನಾ ಸುಭಾಷ್ ಪಾಂಡ್ರೆ ರೀ ಸರ. ನಮ್ಮ ದೋಸ್ತ ಒಂದು 22.5 ಲಕ್ಷ ರೂಪಾಯಿ ನಮ್ಮ ಕಡೆ ತೊಗೊಂಡಾನ ರೀ. PSI ನೌಕರಿ ಆಗ್ತದೆ ಅಂತ ಹೇಳ್ರಿ. PSI ನೌಕರಿ ಆದ ಒಂದು 6 ತಿಂಗಳ ನಂತರ ನಿಮ್ಗೆ ರೊಕ್ಕ ಮರಳಿ ಕೊಡ್ತೀನಿ ಅಂತ ಹೇಳಿದಾರೆ. ಆ ರೊಕ್ಕ ವಾಪಸ್ ಏನು ಕೊಡಲಿಲ್ಲ ರೀ. ಮತ್ತು ಹಾಗೆ ನಾವು ಬೆನ್ನು ಹತ್ತಾನ, ನಾಳೆ ಕೊಡ್ತೀನಿ ನಾಡ್ದು ಕೊಡ್ತೀನಿ ಅನ್ಕೋತೆ ಬೆನ್ನು ಹತ್ಕೋತ ತಿರ್ಗ್ಯಾಡೋಣ. ನಾವು ಚೆಕ್ ಕೊಟ್ಟಾರ ರೀ, ಒಂದು 15 ಲಕ್ಷ ರೂಪಾಯಿ ಚೆಕ್ ರೀ. ಒಂದು 7,50,000 ರೂಪಾಯ್ದು ಬಾಂಡ್ ಮಾಡ್ಸ್ಯಾರ ರೀ. ಮತ್ತು ಕೂಡ್ಗಿ ಹೋದೆವ್ರಿ ನಾವು. ಫಸ್ಟ್ ಕೂಡ್ಗಿ ಹೋಗಿ ಮತ್ತು ಕೇಳಿದೆವ್ರಿ, ಅಲ್ಲಿ ಗೌರವ ಮೇಡಮ್ ಅವ್ರು ಇದ್ದರು ರೀ. ಅವ್ರು ತೊಗೊಂಡು ಕೇಳಿದಾಗ ನಾ ಎಲ್ಲ ಕೊಡ್ತೀನಿ, ಇನ್ನೂ ಒಂದು 6 ತಿಂಗ್ಳು ಟೈಮ್ ಅವ್ರ ಕಡೆದೂ ಹೋಯ್ತು ರೀ. ಅಲ್ಲಿ ಕೊಡಲಿಲ್ಲ. ನಾವು IG ತನಕ ಹೋದೆವು ರೀ. IG ತನಕ ಹೋಗಿ ಕೇಳಿದಾಗ IG sir ಏನು ಮಾಡಿದ್ರು ರೀ, ನಮ್ಮ ಬಿಜಾಪುರ SP ಸರಿಗೆ ಫೋನ್ ಹಚ್ಚಿ ಹೇಳ್ದೆ ರೀ, ಅಲ್ಲಿ ನೋಡು ಪಾಪ ಕುರಿಕಾಯಿ ಹುಡ್ಗಂದು ರೊಕ್ಕ ತೊಗೊಂಡಾರ ಅಂತ ಅಂದ್ರೆ. ಅನ ನಮಗೆ ಮತ್ತು ಅವರು ಇಲ್ಲಿಂದ ನಿಡಗುಂದ ಪೊಲೀಸ್ ಟೇಷನ್ ಕಳ್ಸಾರಿ. ನಿಡಗುಂದ ಸಬ್ ಇನ್ಸ್ಪೆಕ್ಟರ್ ಇವ್ರು ಅದಾರಲ್ಲ ರೀ ಸಬ್ ಇನ್ಸ್ಪೆಕ್ಟ್ರ್, ಅವ್ರ ಬಳಿ ಹೋಗೋಣ ಅವರು ಕರೆಸಿ ಇದು ಮಾಡಿದಾಗ ಅಲ್ಲಿಯೂ ಕೊಡ್ತೀನಿ ಅಂತ ಹೇಳ್ಯಾನ ರೀ. ಒಟ್ಟು ಕೊಡಲೇ ಇಲ್ಲ ರೀ. ಕೊಡ್ಲಾರ್ಕ ಮತ್ತು ನಾವು ಬೊಮ್ಮಾಯಿ ಸರ್ಕಾರ ಇದ್ದಾಗ ಒಂದು ಅರ್ಜಿ ಮಾಡಿದೆವು ರೀ ಸರ್. ಅರ್ಜಿ ಮಾಡಿದಾಗ ಒಂದು IT department ಇದ್ರಾಗ ರೀ ಒಂದು ಅರ್ಜಿ ಕೊಟ್ಟಾಗ ಇಂಡಿ DSP ಬಳಿ ಕೊಟ್ಟಿದ್ದು ರೀ. ಅದು ಡಿ ಎನ್ಕ್ವೈರಿ ಆಗಿದ್ದು ಏನೋ ತನಕನೂ ನಮ್ಗೆ ಮಾಹಿತಿ ಬಂದಿಲ್ಲ ರೀ.
ಎಷ್ಟು ವರ್ಷ ಆಯ್ತು ರೀ ನಡೆದು?
ಇದು ನಡೆದು 3-4 ವರ್ಷ ಚಾಲ್ತಿ ಅದ ರೀ.
ಇವಾಗ SP ಅವ್ರು ಏನಂತಾರೆ ರೀ?
ಎಸ್ಪೈರ್ ಮಾಡ್ತೀನಪ್ಪ ಅಂತ ಹೇಳಿದ್ರು. ಮೊನ್ನೆ ಹೋಗಿ ಭೇಟಿಯಾಗಿದ್ದೇವೆ ರೀ. MLA ಸರ್ಗೂ ಭೇಟಿಯಾಗ್ಯಾವ ರೀ. ನಮ್ಮ ನಾಟನ್ ಕ್ಷೇತ್ರ ಕಟಕದೊಂಡ ಸಾಹೇಬ್ರೂ ಭೇಟಿಯಾಗ್ಯಾವ ರೀ. ಅವರು ಹೇಳಿಸ್ತೀನಿ ಮಾಡಿಸ್ತೀನಿ ಅಂತ ಅಂದಾರೆ ರೀ. ಏನೋ ಅಲ್ಲಿಗೆ ಕೂತು ಬಿಟ್ಟದ ರೀ.
ಇಲ್ಲ, ಈ ರೊಕ್ಕದ ವ್ಯವಹಾರದೊಳಗೆ ಏನು ಸಾಕ್ಷಿ ದಾಖಲೆಗಳು ಏನದಾರ, ಏನು ಕೊಟ್ಟರು, ಏನು ನೋಡಿ ಕೊಟ್ಟಿರಿ ಅವ್ರಿಗೆ?
ಏನಿಲ್ಲ ರೀ, ನಮ್ಮದು ಅವ್ರದ್ದು ಒಳ್ಳೆಯ ಗೆಳ್ತನ ಇತ್ತು ರೀ. ಹಿಂದೆ ಮೊದಲೇನು ಚೆಕ್ನು ಕೊಟ್ಟಿದ್ದಿಲ್ಲ, ಏನೂ ಕೊಟ್ಟಿದ್ದಿಲ್ಲ, ಹಿಂದಾಗಡಿ ಕೊಟ್ಟಾರೆ ರೀ ಅವರು.
ಮತ್ತು ಇದ್ರ ಬಗ್ಗೆದಾಗ ಅವರು ನಿಮ್ಗೇನೋ ಹೊಲ ಕೊಟ್ಟಿರಿ ಅಂತೇಳಿ ನಾವು ಕೇಳ್ಪಟ್ಟಿವಿ.
ಈಗ ಹೊಲ ಈಗ ಮಾಡ್ಯಾರ ರೀ. ಆ ಹೊಲ ಮಾಡ್ಯಾರ, ಬರೀ ನೋಂದು ಮಾಡ್ಸ್ಯಾರ ರೀ, ಖರೀದಿ ಅಂತ ಇಲ್ಲ ರೀ. ಅವ್ರ ಪಪ್ಪಾರ ಹೆಸ್ರು ಮ್ಯಾಗ ಇತ್ತು ರೀ, ಅವ್ರ ಪಪ್ಪಾರ ತೀರಿ ಹೋಗ್ಯಾರ ರೀ. ಅದು ವಾರಸ ಮಾಡ್ಲಾಕ ನಾ ಯಾಕತ್ತಾನ ರೀ, ಕೊಡಂಗಿಲ್ಲ ಅಂತ ಕೂತಾನ.
ಅದೇನೋ ಖರೀದಿ ಆಗಿಲ್ಲ ರೀ?
ಇಲ್ಲ ರೀ, ಖರೀದಿ ಆಗಿಲ್ಲ ರೀ. ಮತ್ತು ನಂದು 15 ಲಕ್ಷ ರೂಪಾಯಿ ಫಂಡ್ ಕಟ್ ಆಗೈತಿ, ನಾ ಯಾಕೆ ರೊಕ್ಕ ಕೊಡಬೇಕು? ಮತ್ತು 6 ತಿಂಗಳು ಸಸ್ಪೆಂಡ್ ಮಾಡ್ಯಾರ, ನಾ ಯಾಕೆ ಕೊಡಬೇಕು? ಏನು ಆಗ್ತದೆ ಆಗಲಿ ಅತ್ತಾನ ರೀ.
ಅಲ್ಲ, ಅದು ಸಸ್ಪೆಂಡ್ ಆಗಿದ್ದಕ್ಕೆ ಮತ್ತೆ ನಿಮ್ದು ಕೊಟ್ಟಂಥ ಹಣ ವಾಪಸ್ ಕೊಡಲೇಬೇಕಲ್ಲ.
ಇಲ್ಲ ರೀ, ನಂದು ಯಾಕೆ ಗೌರ್ಮೆಂಟ್ ಕಟ್ ಮಾಡಿದ್ರು ಅತ್ತಾನ.
ಅಲ್ಲ, ಅವನೇ ಕೊಟ್ಟಿದ್ದಂದ್ರೆ ನಾವು ಗೌರ್ಮೆಂಟ್ ಯಾಕೆ ಕಟ್ ಮಾಡ್ತಿತ್ತು?
ಅದೇ ರೀ, ನಾವು ಅವ ರೊಕ್ಕ ಕೊಟ್ಟಿದ್ರೆ ನಾವು ಕೇಸ್ ಹಾಕ್ತಿದ್ದಿಲ್ಲ ರೀ. ಅದರ ಸಂಬಂಧ ಈಗ ಹಿಂಗಲ್ಲ ಆತನ್ರಿ ಅವ. ನಮಗಂತರ SP sir ಬಳಿ ವಿನಂತಿ ಮಾಡಿ ಕೇಳ್ತೇವೆ, ನಮ್ಗೆ ರೊಕ್ಕ ಕೊಡಿಸ್ಬೇಕು ರೀ, ನ್ಯಾಯ ಕೊಡಿಸ್ಬೇಕು ರೀ.
ಈಗ ಇದನ್ನ ಎಷ್ಟು ವರ್ಷಗಳಿಂದ ಸುಮಾರು ಏನೇನು ಸಾಕ್ಷಿ ಇದ್ರ ಥರ ಮುಂದುವರ್ಕೋತ ಹೊಂಟದ ನಿಮ್ಗೆ?
ಒಂದು 10-12 ವರ್ಷನ ಹಿಂದಿನ ದೋಸ್ತಿ ರೀ ನಮ್ಮದು ಅವ್ರದ್ದು. ನಾವು ಕುರಿ ಕಾಯ್ತಿದ್ದೆವು, ಅವ್ರು ಅಲ್ಲಿ ಪೊಲೀಸ್ ಟೇಷನ್ಗೆ ತಿರ್ಗಾಡ್ತಿದ್ರು ರೀ. ನ್ಯಾಯ ಅದು ಹೇಳ್ಕೊತ ಬರ್ತಿದ್ರು ಅವ್ರು ಅವಾಗ. ಅವಾಗಿಂದ ಹಿಡ್ಕೊಂಡು ನಮ್ಮ ಪರಿಚಯ ರೀ.
ಏನದಾರ ರೀ ಅವರು?
ಪೊಲೀಸರು ಅದಾರ ರೀ.
ಏನದಾರ ಈ ಪೊಲೀಸ್ ಒಳಗೆ ಯಾವ ಹುದ್ದೆದಲ್ಲಿ ಅದಾರ ರೀ?
ಹಾಂ ರೀ. ಹವಲ್ದಾರ್ ಸರ್.
ಹವಾಲ್ದಾರ ರೀ.
ಹ್ಞೂ.
ಈಗ ಹವಾಲ್ದಾರ ಆಗ್ಯಾರ. ಅವಾಗ ನೀವು ರೊಕ್ಕ ತೊಗೊಳ್ ಟೈಮ್ದಾಗ ಏನಿದ್ರಿ?
ಅವಾಗ ಪೊಲೀಸ್ ಇದ್ರು.
ಪೊಲೀಸ್ ಇದ್ದರು.
ಹ್ಞೂ, PSI ಆಗ್ತೀನಿ ನಾನು ರೊಕ್ಕ ಕೊಟ್ಟೀನಿ ರೀ, ಕುರಿ ಮಾರಿ.
ನೀವು ಕುರಿ ಮಾಡಿ
200 ಕುರಿ ಮಾರಿ ರೊಕ್ಕ ಕೊಟ್ಟೆವು ರೀ.
ಇದನ್ನ ಹಿಂದಕ್ಕೆ ನೀವು ಕಂಪ್ಲೇಂಟ್ ಮಾಡಿರಿ?
ಕಂಪ್ಲೇಂಟ್ ನಾವು ಮಾಡ್ಕೋತೇ ಬಂದೇವು ರೀ, 2-3 ವರ್ಷ ಆಯಿತು. ಅಲ್ಲಿ IG sir ಬಳಿ ಹೋಗಾನೆ ಸ್ವಲ್ಪ ಟ್ಯಾಂಡ್ ಐತೆ ರೀ. ಇಲ್ಲಿ ಅಂತಾರೆ ಈ ಪೊಲೀಸ್ ಟೇಷನ್ದಾಗ ಅಂತಾರೆ ನಮಗೇನು ಕೇರ್ಲೆಸ್ಸೇ ಮಾಡ್ಯಾರ ರೀ. ಮತ್ತು ಅವ್ರ ಡಿಪಾರ್ಟ್ಮೆಂಟ್ದಾಗ ಪೊಲೀಸ್ ಅದಾನ ಅಂತ ಹೇಳಿ ಮಾಡ್ಲತ್ತಾರೋ ಹ್ಯಾಂಗೆ ಮಾಡ್ಲತ್ತಾರೋ ಒಟ್ಟು ನಮಗೂ ಅರ್ಥ ಆಗಲ್ಲ ಐತ್ರಿ. ಆ ಕಾನೂನು ಬದಲು ನಮ್ಗೆ ಗೊತ್ತಿಲ್ಲ ರೀ. ಆ ಪೊಲೀಸ್ ಅದಾನ ಅಂತ ಹೇಳಿ ನಮ್ಮ ಫೈಲ ಮೂವ್ ಮಾಡಿಲ್ಲ ರೀ ಏನಾದರೂ ಡಿ ಎನ್ಕ್ವೈರಿ ಆಗಿದ್ದು. ನಮ್ಮಂಥವ್ರು ಅಮಾಯಕರು ಇದ್ರಂದ್ರೆ ಅವಾಗೇ ಒದ್ದು ಒಳಗೆ ಹಾಕ್ತೀರಿ ನಮ್ಗೆ. ಮತ್ತು ಅವರೇ ಪೊಲೀಸ್ ಆದ್ರೆ ಅವ್ರಿಗೆ ಹೆಂಗೆ ಮಾಡ್ಲಾಕ ಬರ್ತಾರೆ ಅವರು? ಅವ್ರದ್ದೇ ನೋಡ್ಲತ್ತಾರ ಅವ್ರು.
ಅಂದ್ರೆ ಬೇರೆಯವ್ರು ಇದ್ದರೆ ನ್ಯಾಯ ಸಿಗ್ತಿತ್ತು, ನೀವು ಬಡವರು ಅಂತೇಳಿ ನಿಮ್ಗೆ ನ್ಯಾಯ ಸಿಗ್ತಾ ಇಲ್ಲ.
ಹಾಂ ರೀ, ನಮ್ಮ ಜೋಡಿನೇ ಒಬ್ಬ ಚೆಕ್ ಬೌನ್ಸ್ ಮಾಡಿದ ಇನ್ನೂ ಜೈಲ್ನ್ಯಾಗ ಕೂತಾನೆ ರೀ. ಇವ್ನಿಗೆ ಒಂದು ದಿವಸನೂ ಕೋರ್ಟಿಗೆ ತೊಗೊಂಡು ಹೋಗಿಲ್ಲ, ಒಂದು ದಿವಸನೂ ಇದಕ್ಕೆ ಕೋರ್ಟಿಗೆ ಇನ್ನೂ ಮೆಟ್ಟಲು ಹತ್ತಿಲ್ಲ ರೀ ಅವ.
ಅಂದ್ರೆ ಅಧಿಕಾರಿ ಅದಿನ ಅಂತೇಳಿ ಸುಮ್ಮನೆ ದುರುಪಯೋಗ ಮಾಡ್ತಾ ಇದ್ದಾರೆ.
ಹಾಂ ರೀ.
ಇದಕ್ಕೆ ನೀವು SP ಅವ್ರಿಗೆ ಏನು ಹೇಳ್ತೀರಿ?
SP ಅವ್ರಿಗೆ ನಾ ಒಂದೇ ಬೇಡ್ಕೊಳ್ದಿರ, ನಮ್ಗೆ ನ್ಯಾಯ ಸಿಗ್ಬೇಕು ರೀ. ನಾವು ಈ ಹೊಸ್ದಾಗಿ SP ಅವ್ರು ಬಂದಾರಲ್ಲ ರೀ, ಆನಂದ್ ಸರ್ ಹೋಗಣ ರೀ, ಇವ್ರು 2-3 ಸಲ ಭೇಟಿಯಾಗ್ಯಾವ ರೀ. ಭೇಟಿ ಆದ್ರೆ ಮಾಡ್ಕೊಡ್ತೀನಪ್ಪ, ಏನೋ ಒಂದು 8-10 ದಿವ್ಸ ಟೈಮ್ ಕೊಡಿರಿ ಅಂತಂದಿದ್ರು. ಒಂದು 2 ತಿಂಗ್ಳು ಮ್ಯಾಗ ಐತೆ ರೀ.
ನಿಮಗೆ ಮೋಸ ಮಾಡಿದವನ ಹೆಸರು ಹೇಳ್ರಿ.
ಸುರೇಶ್ ಭೀಮಪ್ಪ ಪಾತ್ರೋಟಿ ಈಗ ಜಳಕಿ ಪೊಲೀಸ್ ಸ್ಟೇಷನ್ಗೆ ಡ್ಯೂಟಿ ಮಾಡ್ತಾರೆ ರೀ.
ಮೂಲತಃ ಯಾವ್ದು ಅವರು?
ಶಿವನಿಗೆ.
ಫಸ್ಟ್ ಯಾವ ಠಾಣೆಯಲ್ಲಿ ಕಾರ್ಯನಿರ್ವಹಿಸ್ತಿದ್ದೀರಿ?
ಏನು ರೀ?
ಯಾವ ಸ್ಟೇಷನ್ದಾಗ ಕೆಲಸ ಮಾಡಿದ್ರಿ?
ನೀವು ದುಡ್ಡು ಕೊಡೋ ಟೈಮ್ನಾಗ ಯಾವ ಸ್ಟೇಷನಲ್ಲಿ ವರ್ಕ್ ಮಾಡ್ತಿದ್ರು?
ಇಲ್ಲಿ ಗೋಲ್ಗುಮ್ಮಟ್ ಸ್ಟೇಷನ್ದಾಗ ವರ್ಕ್ ಮಾಡ್ತಿರು
ಅಲ್ಲಿಂದ ಮತ್ತೆ ಎಲ್ಲಿ ಹೋದ್ರಿ?
ಅವರು. ಅಲ್ಲಿಂದ ಆ ಕಡೆ ಆ ಕಡೆ ಹೋದ್ರಿ, ಇಲ್ಲಿ ಮಾಡ್ತಿರು. ಹಿಂದಾಡಿ ನಾವು ರೊಕ್ಕ ಕೇಳಕತ್ತಾಗ ನಾವು ಇಲ್ಲಿ ತಪಾಸ್ ತಕ್ಕೊಂಡು ಹೋಗ್ತಿದ್ದೆವು.
ನೀವು ಕಂಪ್ಲೇಂಟ್ ಆಗಿಂದ ಅವ್ರಿಗೆ ಸಸ್ಪೆಂಡ್ ಆಯ್ತೋ ಇಲ್ರಿ?
5 ತಿಂಗಳು ಆಗ್ಯದ ರೀ.
5 ತಿಂಗಳು. ಮತ್ತೆ ಹೊಳ್ಳಿ ಉದ್ಯೋಗ ತೊಗೊಂಡ್ರಿ?
ಏನು ರೀ ಸರ್, 420 ಕೇಸ್ ಆಗೈತೆ ರೀ. 420 ಕೇಸ್ ಆಗಾನ ಬೀಲ್ ಇರಂಗಿಲ್ಲ ರೀ. ನಮ್ಮಂಥವ್ರಿಗೆ 420 ಐತಂದ್ರೆ ರೀ ದಬಾಸಿ ಆ ಕಡೆ ಕಳಿಸ್ತಾರೆ, ಗುಲ್ಬರ್ಗ ಹೈಕೋರ್ಟಿಗೆ ಕಳಿಸ್ತಾರೆ ರೀ. ಇವ್ರು ಹಳೆ ಕೋರ್ಟ್ ಅಲ್ರಿ, ಇಲ್ಲಿ ಬಿಜಾಪುರ ಪೊಲೀಸ್ ಸ್ಟೇಷನ್ನೇ ನೆಟ್ ತೋರಿಸಿಲ್ಲ ರೀ ಇವ್ರಿಗೆ.
ಒಟ್ಟು ಅಧಿಕಾರಿಗಳ ಸಪೋರ್ಟ್ ಮಾಡ್ತಾರೆ.
ಸಪೋರ್ಟ್ ಮಾಡ್ತಾರೆ ರೀ ಅಲ್ಲಿ.
ನೀವು ಜನತಾ ಈಗ ಯಾರ್ಯಾರ ಗಮನಕ್ಕೆ ತಂದ್ರಿ? ಮೇಲಾಧಿಕಾರಿಗಳು ಯಾರು? ಈ ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗೆ ಯಾರ ಗಮನಕ್ಕೆ ತಂದ್ರಿ?
ಫಸ್ಟ್ ಸತ್ಯಸಿ IGP sir ರೀ. ನಾ ಅಲ್ಲಿಂದ ಅಲೋಕ್ ಕುಮಾರ್ ಸರ್ ಬಳಿ ಭೇಟಿ ಆದೆವು ರೀ. ಅಲೋಕ್ ಕುಮಾರ್ ಸರ್ ಬಳಿ ಭೇಟಿ ಆಗಾನ ಇವರೇ ಅಲ್ಲಿ NTPC police ಸ್ಟೇಷನ್ಗೆ ಗಾಡಿ ಕಳ್ಸಿದ್ರಿ. ಕಳ್ಸೋರಾಗ ಇವರೇ ಪೊಲೀಸರೇ ಓಡಿಸ್ಯಾರ ಅವ್ರಿಗೆ.
ಒಟ್ಟು ಸಾಥ್ ಕೊಡ್ತಾರೆ, ಸಾಥ್ ಕೊಡ್ತಾರೆ.
ಸಿಕ್ಕಿಲ್ಲ. ಹಾಂ ರೀ, ಒಟ್ಟರು ಸಾಥ್ ಕೊಡ್ತಾರೆ ರೀ. ನಮ್ಗಂತರ ಹಿಂಗೆ ಮನ ಮಾಡಿಬಿಟ್ಟಾರೆ ರೀ.
ಎಲ್ಲರೂ ಕೂಡಿ ಆ ಡಿಪಾರ್ಟ್ಮೆಂಟ್ದವ್ರಿಗೆ ಸಾಥ್ ಕೊಡ್ತಾರೆ, ಡಿಪಾರ್ಟ್ಮೆಂಟ್ದವರು ಅವನಿಗೆ ಸಾಥ್ ಕೊಡತ್ತಾರೆ.
ಹಾಂ ರೀ, ಅವ್ರಿಗೆ ಸಾಥ್ ಕೊಡ್ಲತ್ತಾರ, ನಮಗೆ ಬಡವ್ರಿಗೆ ಅಂತ ನ್ಯಾಯ ಇಲ್ಲ ರೀ ಅಲ್ಲಿ.
ಅದೇ ನಿಮ್ಮ ಜಾಗದಾಗ ಮತ್ತೊಬ್ರು ಯಾರೇ ಇದ್ರೆ ನೀವು
ಮಾಡ್ತಿದ್ರು ಅದು.
ನಿಮ್ಮ ಹತ್ರ ದಾಖಲೆ ಏನೇನವ್ರಿ?
ನಮ್ಮ ಹತ್ರ ದಾಖಲೆ ಚೆಕ್ ಅದಾವೆ ರೀ, ಬಾಂಡ್ ಅದಾವೆ.
ಚೆಕ್ ಬೌನ್ಸ್ ಕೇಸ್ ಆಯಿತು.
ಹಾಂ, ಅದೂ ಐತೆ ರೀ,
420 ಕೇಸು ಆಯಿತು, ಮತ್ತು ಇನ್ನೊಂದು ಯಾವ ಕೇಸ್ ಅಂದ್ರ
ಅದೂ ಐತೆ ರೀ. ಈಗ ಇಂಡ್ಯಾಗ ಡಿ ಎನ್ಕ್ವೈರಿ ಆಗಿದ್ದು ನಮ್ಗೆ ಬೇಕಾಗೈತೆ ರೀ.
ಯಾವುದೇ ಸ್ಪಷ್ಟನೆ ಕೊಡ್ಲಾರ ನಿಮ್ಗೆ.
ಹಾಂ, ಅದು ಏನು ಕೇಳಿದ್ರೆ ಪೇಪರ್ಸೇ ಕೊಟ್ಟಿಲ್ಲ ರೀ. ನಾವು ಕೇಳ್ದೇವು ರೀ ಹೋಗಿ SP ಸರ್ಗೆ, ನಮ್ಗೆ ಪೇಪರ್ಸ್ ಬೇಕು ರೀ, ಅವು ಕೊಡಿರಿ ದಾಖಲೆ ಅಂತ ಏನಾಗ್ಯದ ಅಂತ ಅಂದೇವು ರೀ. ಅವು ಪೇಪರ್ಸೇ ಕೊಡಕ್ಕೆ ತಯಾರಿಲ್ಲ ರೀ ನಮಗೆ. ನಾವು ಮಾಡ್ತೇವೆ ಇರುವಪ್ಪ ಅನ್ಲತ್ತಾರ ಅವ್ರು.
ಈಗ ಜನಸಾಮಾನ್ಯರು ಈ ರೀತಿ ಮಾಡಿದ್ರೆ ಸುಮ್ಮನೆ ಬಿಡ್ತಿದ್ರೆ ಡಿಪಾರ್ಟ್ಮೆಂಟ್ದವ್ರು?
ಅವ್ರು ಬಿಡ್ತಿಲ್ಲ ರೀ ಅವರು. ಈಗ ಅವ್ರು ಡಿಪಾರ್ಟ್ಮೆಂಟ್ದವ್ರು ಅದಾರ ರೀ, ಅವರು ಡಿಪಾರ್ಟ್ಮೆಂಟ್ ಕಾಯ್ಲಾಕತ್ತಾರೆ ರೀ. ನಮ್ಗೆ ಹ್ಯಾಂಗೆ ಕಾಯ್ತಾರೆ ರೀ ಅವ್ರು?
ಸುಮಾರು ಎಷ್ಟು ಕೊಟ್ಟಂಗೆ ಟೋಟಲ್ ದುಡ್ಡು? ಒಂದೇ ಸಲ ಕೊಟ್ಟಿದ್ದ
ನಾವು ಇಲ್ಲ ರೀ, ಒಂದೇ ಹಂತ ಕೊಟ್ಟದ ರೀ.
ನಿಮ್ಮ ಹತ್ರ ಎಲ್ಲಿಂದ?
22.5 ಲಕ್ಷ ಪೂರಾನ ಒಂದೇ ಟೈಮ್ನಾಗ ಕೊಟ್ಟಿರಿ?
ಹಾಂ ರೀ.
ನಿಮ್ಮ ಹತ್ರ 22 ಲಕ್ಷ ಎಲ್ಲಿ ಬರ್ತರಿ?
ನಮ್ಮ ಕುರಿ ಇದ್ದು ಕುರಿ ಮಾರಿಕೊಟ್ಟೇವ್ರಿ ನಾವು.
ಎಷ್ಟು ಕುರಿ ಮಾರಿದ್ರಿ?
200 ಕುರಿ ಇದ್ದವು ರೀ.
200 ಕುರಿ ಮಾಡಿ 22 ಲಕ್ಷ, 22.5 ಲಕ್ಷ ಕೊಟ್ರಿ.
ಹಾಂ ರೀ.
ನೀವು ಯಾವುದೇ ದಾಖಲೆ ತೊಗೊಂಡಿಲ್ಲ ಅವ್ರ ಹತ್ರ ಕೊಡುವಾಗ?
ಇಲ್ಲ ಇಲ್ಲ ರೀ, ಅವಾಗ ನಮ್ಮದು ಒಳ್ಳೆಯ ಬಾಂಧವ್ಯ ಇತ್ತು. ಅವಾಗೇನು ದಾಖಲೆನೇ ತೊಗೊಂಡಿಲ್ಲ. ನಮ್ಮ ಮ್ಯಾಗ ಅವ್ನ ಮ್ಯಾಗ ಯಾವಾಗ ದೌಂಡ್ ಬಿತ್ತಲ್ಲ ರೀ, ಅವಾಗಿಂದ ಹಿಡ್ಕೊಂಡು ಒಂದು ಚೆಕ್ ಕೊಟ್ಟರು, ಬಾಂಡ್ ಕೊಟ್ಟರು, ಮತ್ತೊಂದು ಖೋಟಾ ಚೆಕ್ನು ಕೊಡ್ತಾರೆ ರೀ ಅವ್ರು 20 ಲಕ್ಷದು. ಅದು ಬ್ಯಾಂಕ್ನ್ಯಾಗ ನಡೆಯಂಗಿಲ್ಲ ರೀ ಅದು.
ಅಲ್ಲ, ಇದಕ್ಕೆ ಯಾರ್ಯಾರು ಸಾಕ್ಷಿಗಳನ್ನು ಏನಾರು ತೊಗೊಂಡಿದ್ದೀರಿ? ಯಾರ ಸಮ್ಮುಖದಲ್ಲಿ ಅದಾರ?
ಅದಾರ ಅದಾರ ರೀ, ಅದಾರ ರೀ, ಬರ್ದಾರ ರೀ, ಎಫ್ ಆರ್ನ್ಯಾಗೂ ಐತ್ರಿ. ನಮಗೇನು ಬಟ್ ಅದು ಕೋರ್ಟ್ನ್ಯಾಗ ನಡ್ದಿದ್ದು ಬೇಕಾಗಿಲ್ಲ ರೀ. ನಮಗೇನು ಇಂಡಿಯಾಗ ಡಿ ಎನ್ಕ್ವೈರಿ ಏನು ಆಗೈತಿಲ್ಲ ರೀ, ಅದು ಬೇಕಾಗೈತೆ ರೀ.
ಈಗ ಜನಸಾಮಾನ್ಯರು ಕೇಸ್ ಮಾಡೋದು, ಜನಸಾಮಾನ್ಯರು ಈ ರೀತಿ 420 ಅದಾದ್ರ ಬೆಲೆ ಇಲ್ಲ ಅಂತಾರೆ. ಮತ್ತು ಈ ಅಧಿಕಾರಿಗೆ ಹೆಂಗೆ ಬೇಲ್ ಕೊಟ್ಟರು, ಜಾಬ್ ರಿಟರ್ನ್ ತೊಗೊಂಡ್ರೆ ಅಂತ ವಿಚಾರ.
ಅವ್ರಿಗೆ ನೋಡಿರಿ, ಅವ್ರ ಡಿಪಾರ್ಟ್ಮೆಂಟ್ದಾಗ ಅವರು ಹೆಲ್ಪ್ ಮಾಡ್ಲಾಕತ್ತಾರೆ ರೀ. ನಮ್ಮಂಥವ್ರು ಸಾಮಾನ್ಯ ಮನುಷ್ಯರು ಮಾಡಿದ್ರೆ ನಮ್ಗೆ ಆ ಕಡೆ ಕಳಿಸ್ತಿದ್ರು ಅವ್ರು. ಒಂದು 10-20 ವರ್ಷ ಸಜಾರಿ ಮಾಡಿಸ್ತಿರು. ನಮ್ಗೆ 7 ಮಂದಿ ಹೆಣ್ಣು ಹುಡುಗರು ಅದಾವ ರೀ. ನಮ್ಗಂತ್ರ ಸಾಲಿ ಕಲ್ತಿಲ್ಲ, ಏನೂ ಮಾಡಿಲ್ಲ ರೀ ನಾವು. ನಮ್ಮ ಫ್ಯಾಮ್ಲ್ಯಾಗ ನನ್ನ ಹೆಂಡ್ತಿನೂ ಸಾಲಿ ಇಲ್ಲ, ನಮ್ಮದು ಸಾಲಿ ಇಲ್ಲ ರೀ. 7 ಮಂದಿ ಹೆಣ್ಮಕ್ಳು ಅದಾರ ರೀ. ನಾವು ಹುಡುಗರು ಜೋಪಾನ ಮಾಡೋನು ಏನು ಸಂಸಾರ ಮಾಡೋನು ಒಂದು ಅರ್ಥ ಆಗಲಾಗೈತಿ ರೀ ನಮ್ಗೆ. SP ಸರ್ಗೆ ನಾ ಒಂದೇ ಕೈ ಮುಗಿದು ಹೇಳ್ತೇನೆ ರೀ, ನಮ್ಗೆ ಒಂದು ರಿಪ್ಸನ್ಸ್ ಮಾಡಲಿಲ್ಲ ಅಂದ್ರೆ ಯಾರ್ಯಾರ ಬಳಿ ನಾವು ಹೋಗಿದ್ದೀನಿ, ಅವ್ರು ಯಾರ್ಯಾರು ಅವ್ರಿಗೆ ಕೈವಾಡ ಮಾಡ್ಯಾರ ರೀ, ಅವ್ರ ಹೆಸರು ಎಲ್ಲಾರು ಬರ್ದಿಟ್ಟು ರೀ SP office ಮುಂದೆ ಇಸ ಕೂಡ ಸಾಯ್ತೇನೆ ರೀ.
ನಿಮ್ಮ ಮೋಸ ಹೆಂಗೈತ್ರಿ ಇದು, ಅದನ್ನ ಹೇಳಿ.
ಮೋಸ ಒಳ್ಳೆಯ ಗುಣ ಐತೆ ಅಂತ ಹೇಳಿ ಅವಾಗ ಮೋಸ ಮಾಡ್ಯಾನ ರೀ ಅವ. ಚಲೋತ್ನ್ಯಾಗ ಇದ್ದೇವೆ, ಹಿಂಗೆ ಮಾಡೋದು ನಮಗೂ ಗೊತ್ತಾಗ್ಲಿಲ್ಲ ರೀ. ಅದ್ರಾಗ ನಮ್ಮದು ತಪ್ಪಾಗೈತೆ ರೀ, ಅದು ರೊಕ್ಕ ಕೊಡಬ್ಯಾಡ್ದಾಗಿತ್ತು ಅವ್ನಿಗೆ. ಹಿಂಗಾಗ್ಯದ ರೀ ನಮ್ದು ಹಣೆಬರಹ.
ನಂಬಿ ಮೋಸ ಹೋಗಿರಿ.
ಹ್ಞೂ.
ಒಟ್ಟು ನೀವಂತೂ ಸಾಯಿ ನಿರ್ಧಾರ ಮಾಡಿರಿ ಇದ್ರೊಳಗೆ
ಸಾವಿದಂತ್ರ ಪಕ್ಕಾ ರೀ.
ನ್ಯಾಯ.
ಈಗ ಎಲ್ಲೆಲ್ಲಿ ಹೋಗಿ ಬಂದೆ ಅವ್ರಿಗೆ ಅರ್ಜಿ ಬರಿತೀನಿ ರೀ. ಅರ್ಜಿ ಬರೆದು ಸೀದಾ ಕೊಟ್ಟು ಬಿಡ್ತೀನಿ ರೀ. ಕೊಟ್ಟು ಇಸ ಕೊಡೋದು ಒಂದೇ ರೀ.
ನಿಮ್ಮ ಹೆಸರು ಹೇಳಿ.
ಸುಭಾಷ್ ಭೀಮಪ್ಪ ಪಂಡ್ರಿ, ಗುನ್ನಾಪುರ.
ಊರು?